ಅಧಿಕಾರಂತೆ ಅಧಿಕಾರ, ಕುರ್ಚಿಯಂತೆ ಕುರ್ಚಿ, ಕುರ್ಚಿಯಂತೆ ಕುರ್ಚಿ, ಕುರ್ಚಿಯಂತೆ ಕುರ್ಚಿ, ಕುರ್ಚಿಯಂತೆ ಕುರ್ಚಿ. ಎಲ್ಲಿ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ.
ನಮ್ಮ ಇಷ್ಟ ದಿನ ಇಲ್ಲಿ ಹೋರಾಟ ಮಾಡ್ತಾರಲ್ಲ, ಏನು ಕ್ರಮ ತಗೊಂಡಿದ್ದೀವಿ? ಒಂದು ಹಿಂಬರಹ ಬರ್ಕೊಡಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಏನು ಆದೇಶ ತಂದು ಅಲ್ಲಿ ಮಾಡ್ತಾ ಇದ್ದೀನಿ ನೀನು?
ಯಾವ್ದು?
ಒಂದು ಹಿಂಬರಹ ಬರ್ಕೊಡಕ್ಕಾಗ್ತಿರ್ಲಿಲ್ಲ ಇವ್ರಿಗೆ.
ಸರ್, ಎಲ್ಲ
ನಾವು ಕೆಲಸ ಸ್ಥಗಿತ ಮಾಡಿದ್ದೀವಿ, ನೀವು ಉತ್ತೀರ್ಣ ಮಾಡ್ರಿ ಅಂತ ಒಂದು ಮಾತಾಡಕ್ಕಾಗಲ್ಲ ನೀನು. ಏನ್ ಮಾಡ್ತಿದ್ಯಾ ಇಲ್ಲಿ?
ಸರ್, ನಾನು ಎಲ್ಲಾನು ಕೊಟ್ಟಿದ್ದೀನಿ ಸರ್.
ಅದೆಲ್ಲ ಕೆಲಸ ಬೇಕಿಲ್ಲ. ವಾರದ ತಿರುಗಿ ಊಟ ಉಪವಾಸ ಸಾಯ್ತಾರೆ ಅವರು. ಒಂದು ಹಿಂಬರಹ ಕೊಟ್ಟು ನಾವು ತಾತ್ಕಾಲಿಕ ನಿಲ್ಲಿಸಿದೀವಿ ಕೆಲಸ.
ಡಿಸಿ ಕಳ್ಸಿದ್ರ,
ಏನ್ ಡಿಸಿ? ಹೌದು, ಕೊಡಿ ನೀನು ಹಿಂಬರಹ ಬರ್ಕೊಡಿ ಇಲ್ಲಿ. ಹೋಗಿ ಬರ್ಕೊಂಬರೋದು ಇಲ್ಲಿ ಉತ್ತೀರ್ಣ ಮಾಡಿಸ್ತೀನಿ. ಹೋಗಿ ಬರ್ಕೊಂಬರೋದು ಹೇಳ್ತೀನಿ.
ಈಗಲೇ ಕೊಟ್ಟಿದ್ದೀನಿ ಸರ್ ಅದು.
ನಾನು ಈಗ ಬರ್ಕೊಂಡು ನಾನು ಕೈ ಕೊಡಿ, ಹೋಗಿ ಈಗಲೇ ಹೋಗು. ಏನ್ ನಮಗೆ ಬೆಲೆ ಇಲ್ಲ ಅಂತ ಕಟ್ಟಿದ್ದೀವಿ ಇಲ್ಲಿ ತಾಲೂಕಲ್ಲಿ? ಬೇಕಾ ಬಿಟ್ಟು ಆಡ್ತಿದ್ರಲ್ಲ, ಕೊಡಿಲ್ಲ. ಅದೇನ್ ಕೊಡಿದ್ವಿ, ಕೊಡಿಲ್ಲ. ಏನ್ ಕೊಡ್ತೀಯ?
ಸರ್, ನಿನ್ನೆನೂ ಕೊಟ್ಟಿದ್ದೀನಿ.
ಇಲ್ಲ ಸರ್, ನಿನ್ನೆ ಕೊಟ್ಟಿಲ್ಲ, ಇವತ್ತು ಕೊಡ್ತೀನಿ ಅಂತ ಹೇಳಿ.
ಇಷ್ಟು ದಿನ ಎರಡನೇ ದಿನದಲ್ಲಿ ನಿಲ್ಸ್ಬೇಕಾಯ್ತು. ನಾಟಕ ಆಡ್ತಾ ಇದ್ದೀವಿ ಇಲ್ಲಿ.
ನಾನು ಮನವಿ ಮಾಡ್ಕೊಂಡಿದ್ದೀನಿ, ಕೇಳಿ ಸರ್. ಪ್ರತಿ ದಿವಸ ಮನವಿ ಮಾಡ್ಕೊಂಡಿದ್ದೀನಿ ನಾನು. ಮನವಿ ಮಾಡ್ಕೊಂಡಿದ್ದೀನಿ, ಕೇಳ್ಕೊಂಡಿದ್ದೀನಿ ಸರ್. ನಾನೇ ಖುದ್ದಾಗಿ ಬಂದು ಕೇಳಿದ್ದೀನಿ.
ಮಾಡಿ ಅಂತ ಕೇಳಿದ್ದೀವಿ, ನ್ಯಾಯ ಕೇಳಿದ್ದೀವಿ ಅಷ್ಟೇ. ನಾವು ಯಾವತ್ತೂ ಏನು ದೌರ್ಜನ್ಯ ಮಾಡಕ್ ಬಂದಿಲ್ಲ ನಾವು.
ಏನ್ ಮಾಡ್ತೀನಿ ನೀನು? ಖಾತೆ ಬರ್ಕೊಡಿದ್ವಿ ನಮಗೆ, ಖಾತೆ ಕೇಳಕ್ಕೆ ನಾವು ಬಂದಿಲ್ಲ ತಗೋ. ನಿಮ್ದು ಖಾತೆ ಬರ್ಕೊಡಿದ್ವಿ ನಮಗೆಲ್ಲ. ನಾವು ಕೇಳ್ತಕ್ಕಂಥದ್ದೇನು, ಇವತ್ತು ನೀವು ಮಾಡ್ತಕ್ಕಂಥ ಕೆಲಸನ ಸ್ಥಗಿತಗೊಳಿಸಿ ಮೇಲಾಧಿಕಾರಿಗಳ ಆದೇಶ ಪಡೆದು ಅದಕ್ಕೆ ನೀವು ಆಕ್ಷನ್ ಪ್ಲಾನ್ ಮಾಡಿದ್ದೀರಾ, ಆ ಆಕ್ಷನ್ ಪ್ಲಾನ್ ಅನುಮೋದನೆ ಆಗಿದೆಯಾ? ಇದಕ್ಕೆ ಇದನ್ನು ನಾಮಕರಣ ಬದಲಾವಣೆ ಮಾಡಲಿಕ್ಕೆ ಏನು ನಮಗೆ ಇದು ಮಾಡಿದ್ರೆ ಅದೆಲ್ಲ ನಮಗೆ ಬೇಕಿಲ್ಲ. ಅಧಿಕಾರ ಸರ್ಕಾರದಿಂದ ಬರ್ಬೇಕು ನಮಗೆ ಅಧಿಕೃತವಾಗಿ. ಸೊ ಇದನ್ನ ನೀನು ಇಲ್ಲಿ ಮಾಡ್ಕೊಂಡು ನೀನು ತಂದು ನಮ್ಗೆ ಹಳೆ ಖಾತೆ ಬರ್ಕೊಡೋಕ್ಕೆ
ಅದು 5 ಲಕ್ಷದ ಒಳಗಿರೋ ಕಾಮಗಾರಿ ಸರ್, ಬಾಡಿನೇ ತೀರ್ಮಾನ ತಗೊಳುತ್ತೆ ಸರ್. ಅದಕ್ಕೆ ಜಿಲ್ಲಾಧಿಕಾರಿ ಅನುಮೋದನೆ ಇರೋದಿಲ್ಲ.
ನೀನು ಮಾಡ್ಕೊಂಬದಲ್ಲ, ಅದಕ್ಕೆಲ್ಲ ಮೇಲಾಧಿಕಾರಿಯಿಂದ ಅನುಮೋದನೆ ಬೇಕು ನಮಗೆ. ನಮ್ಗೆ ಗೊತ್ತೈತೆ, ನಾವು ಇಲ್ಲಿದ್ದ ಆಕ್ಷನ್ ಪ್ಲಾನ್ ಮಾಡಿ ನಾನು ಕಳಿಸೋದೇ ಇಲ್ಲಿದ್ದ.
ಇಲ್ಲ ಸರ್, ಕಾಮಗಾರಿಗಳು ಮಾತ್ರ ಅದು.
ಹೌದು, ತಗೋಬಾ, ಎಲ್ಲಿ ಕೊಡಿಲ್ಲ ಅನುಮೋದನೆ ಕೊಡಿಲ್ಲ.
ಮಾಡಿದ ತಕ್ಷಣ ನೀವು ಹೇಳಿದ ತಕ್ಷಣ ನಾನು ಮತ್ತೆ ಅದು ಮತ್ತೆ ಬಾಡಿಗೆ
ತಗೊಬರ್ರಿ. ನೋಡಪ್ಪ, ನಾನು ನ್ಯಾಯಯುತವಾಗಿ ಕೇಳ್ತಾ ಇದ್ದೀನಿ, ನಾನು ಕಾನೂನು ಕೇಳ್ತಾ ಇದ್ದೀನಿ. ತಗೋಬಾ, ಇಲ್ಲಿ ಕೊಡು, ನಾನು ವಿತರಣೆ ಮಾಡಿಸ್ತೀನಿ ಈಗಲೇ. ಇಲ್ಲಾಂದ್ರೆ ಹೋಗಿ ಬರ್ಕೊಂಬಂದು ಕೊಡು ಹಿಂಬರಹನ. ನಾವು ಮೇಲಾಧಿಕಾರಿಗಳಿಂದ ನಿಮಗೆ ಉತ್ತರ ತಂದು ಕೊಡೋವರೆಗೂ ನಾವು ಕೆಲಸನ ಸ್ಥಗಿತ ಮಾಡ್ತೀವಿ ಅಂತ ಹಿಂಬರಹ ತಂದು ಕೊಡು, ವಿತರಣೆ ಮಾಡಿ ನಾವು ಹೋಗ್ತೀವಿ. ಈಗ ಹೋಗಿ ತಗೊಬರು.
ಸರ್, ಈಗ
ಇಲ್ಲ ನಾವು ಇದು
ಇಲ್ಲಿ ಏ ಇರಪ್ಪ, ನಿಮಗೆ ಆಗಿರ್ತಕ್ಕಂಥ ಪವರ್ಸ್ ಕೆಲವಿದಾವೆ. ತಹಶೀಲ್ದಾರ್ ಸಾಹೇಬ್ರಿದ್ದಾರೆ, DYS ಸಾಹೇಬ್ರಿದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ಗಳಿದ್ದಾರೆ, ಎಲ್ಲರೂ ಇದ್ದಾರೆ. ನೀವು ಇದನ್ನ ತನಗೆ ಮಾಡ್ತಕ್ಕಂಥದ್ದು, ಇದು ಎಲ್ಲರೂ ಸೇರ್ಕೊಂಡು ತನಗೆ
ಟೆಂಡರ್ ಕರೆದಿರೋದು ಸರ್ ಅದು.
ಅದು ಕಾಂಪ್ಲಿಕೇಶನ್ ಇದೆಯಲ್ಲ, ಕಾಂಪ್ಲಿಕೇಶನ್ ನಿಲ್ಲಿಸಬೇಕು ಅದು.
ಈಗ ನೀನು ಈಗ ವಿತೌಟ್ ಇದು ಮಾಡ್ತಾ ಇದೀಯ, ನಾವು ವಿತೌಟ್ ಇವಾಗ ನಾವೆಲ್ಲ ನಾವು ಡ್ಯಾಮೇಜ್ ಮಾಡಿದ್ವಿ ಏನ್ ಮಾಡ್ತೀರ ಅವಾಗ? ಏನ್ ಮಾಡ್ತೀರಿ ಹೇಳ್ರಿ? ನಿಮ್ಗೆ ಏನು ಆದೇಶ ಐತೆ ಅಂತ ಮಾಡಕ್ಕದು?
ಸರ್, ನಮ್ಮ ಟೆಂಡರ್ ಏನ್ ಕರೀ ಬಾಡಿ ಏನ್ ತೀರ್ಮಾನ ತಗೊಳತ್ತ ಆ ಥರ ನಾವು ಟೆಂಡರ್ ಕರೆದು
ಜಿಲ್ಲಾಧಿಕಾರಿಗಳ ಅನುಮೋದನೆ ಬೇಕೋ ಬೇಡ ಸರ್?
ಅದಕ್ಕೆ ಬೇಡ ಸರ್.
ಈಗ
ಅನುಮೋದನೆ ಬೇಕು.
ಅನುಮೋದನೆ ಬೇಕೋ ಬೇಡವಾ?
ಪ್ರಾಜೆಕ್ಟ್ ಆಫೀಸರ್ ಅನುಮೋದನೆ ಕಳ್ಸ್ತಾರೆ, ನಮ್ಗೆ ಗೊತ್ತದು.
ನಾವು ಎಲ್ಲ ಆಡಳಿತ ನಡೆಸಿರೋ ನಾವೆಲ್ಲ ಕೌನ್ಸಿಲರ್ಸ್ ಆಗಿದ್ದವ್ರೆ, ನಾವು ಸೈನ್ ಹಾಕಿರೋರೆ.
ನಾವು ಆಡಳಿತ ಮಾಡೋರು ನಮ್ಗೂ ಗೊತ್ತೈತೆ. ಅನುಮೋದನೆ ತಗೊಂಡ್ ಆಮೇಲೆ ಮಾತಾಡ್ತೀವಿ ನಾವು, DC office ಮುಂದೆ ಕೂತ್ಕೊಂತೀವಿ ನಾವು ಹೋಗಿ.
ಬಾಡಿ ತೀರ್ಮಾನ ಮಾಡುತ್ತೆ ಇದು.
ಇಲ್ಲ,
ಮಾರಾಕ್ಬಿಡು.
ನಾಯ್ಡು.
ನಾವು ನೀವು DC office ಕಡೆಯಿಂದ ಈ ತರ ತಂದು ಕೊಟ್ರೆ ನಾವು DC ಮುಂದೆ ಹೋಗಿ ಕೂತ್ಕೊಂತೀವಿ. ಈ ಕೆಲಸ ಅಲ್ಲಿ ಮಾಡ್ತೀವಿ.